ಮನುಷ್ಯ ಒಂದು ಕಡೆ ಖನಿಜಕ್ಕೋಸ್ಕರ ಭೂಮಿಯನ್ನ ಶೋಷಣೆ ಮಾಡ್ತಾನೆ, ಮತ್ತೊಂದು ಕಡೆ ಬೆಳೆಗೋಸ್ಕರ ಭೂಮಿಯನ್ನ ಶೋಷಣೆ ಮಾಡ್ತಾನೆ. ಅವನ ಕೈಯಲ್ಲಿ ಎಷ್ಟು ಸಾಧ್ಯವಾಗತ್ತೋ ಅಷ್ಟು ಎಲ್ಲವನ್ನೂ ಶೋಷಣೆ ಮಾಡ್ತಾನೆ ಹೋಗ್ತಾನೆ. ಮತ್ತು ಅದನ್ನ ನಿಜವಾಗಿಯೂ ಅನೈತಿಕ ಅಂತ ನಾವು ಹೇಳಲ್ಲ. ನಿಜ ಹೇಳಬೇಕು ಅಂದ್ರೆ ಯಾರು ಹೆಚ್ಚು ಜಾಣ್ಮೆಯಿಂದ ಶೋಷಣೆ ಮಾಡ್ತಾರೋ ಅವರನ್ನೇ ಕರೆತಂದು ನಾವೇ ಪ್ರಶಸ್ತಿ ಪುರಸ್ಕಾರಗಳನ್ನ ಕೊಡ್ತೀವಿ. ಶಕ್ತಿ ಪಡೆಯೋಕೆ ಅಂತ ನೀವು ಒಂದು ಪರಮಾಣುವನ್ನ ಶೋಷಣೆ ಮಾಡಿದ್ರೆ ನಿಮಗೆ ತುಂಬಾ ಖುಷಿಯಾಗತ್ತೆ ಅಲ್ವಾ? ಪ್ರಾಕೃತಿಕ ರೀತಿಯಲ್ಲಿ ನೋಡೋದಾದ್ರೆ ಆ ಪರಮಾಣುವಿಗೆ ಶಕ್ತಿಯನ್ನ ನೀಡೋ ಆಸೆ ಇರಲಿಲ್ಲ. ಆದರೆ ನೀವು ಆ ಪರಮಾಣುವನ್ನು ತಗೊಂಡು ನನಗೆ ಶಕ್ತಿ ಬೇಕು, ಯಾಕಂದ್ರೆ ನಾನು ಮಹತ್ವಾಕಾಂಕ್ಷಿ, ನನಗೆ ಇನ್ನೂ ಹೆಚ್ಚು ನೆಮ್ಮದಿ ಬೇಕು, ಅದಕ್ಕೋಸ್ಕರ ನಾನು ಈ ಪರಮಾಣುವನ್ನು ಶೋಷಣೆ ಮಾಡಿ ಶಕ್ತಿ ಪಡೀತೀನಿ ಅಂತ ಹೇಳ್ತೀರಿ. ಆ ಪರಮಾಣುವನ್ನ ಒಡೆದು ನೀವು ಶಕ್ತಿ ಪಡೀತೀರಿ ಅನ್ಕೊಳ್ಳಿ. ಆಗ ಅದರಿಂದ ನಿಮಗೆ ಸಂತೋಷವಾಗತ್ತೆ ಮತ್ತು ಇದೆಲ್ಲ ಮಾಡೋರಿಗೆ ನೀವು ಗೌರವ ಕೊಟ್ಟು ಪ್ರಶಸ್ತಿಯನ್ನು ಕೊಡ್ತೀರಿ, ಹೌದಲ್ವಾ? ಹಾಗಿದ್ರೆ ಶೋಷಣೆ ಮಾಡಿದ್ದಕ್ಕೆ ಮನುಷ್ಯನಿಗೆ ಮನ್ನಣೆ, ಗೌರವ ಅಥವಾ ಪ್ರಶಸ್ತಿ ಸಿಗೋದಾದ್ರೆ ಆ ಮನುಷ್ಯ ಯಾಕೆ ಹೆಣ್ಣನ್ನು ಶೋಷಣೆ ಮಾಡದೇ ಇರ್ತಾನೆ? ಅಥವಾ ಆ ಹೆಣ್ಣಾದ್ರೂ ಯಾಕೆ ಪುರುಷರನ್ನ ಬಿಡ್ತಾಳೆ? ಸರಿ ತಾನೆ? ಮನುಷ್ಯನೆಂಬ ಪ್ರಜಾತಿಯ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಒಂದು ಹೆಣ್ಣು ಪಕ್ಷಿ ಗೂಡು ಕಟ್ಟತ್ತೋ ಅದೇ ರೀತಿ ಒಬ್ಬಳು ಹೆಣ್ಣು ಕೂಡ ಗೂಡು ಕಟ್ಟೋಕೆ ಅಂತಾನೆ ಬಯೋಲಾಜಿಕಲಿ ರೆಡಿಯಾಗಿರ್ತಾಳೆ. ಆದರೆ ಹೆಣ್ಣು ಪ್ರಾಣಿ ಪಕ್ಷಿಗಳ ವಿಷಯದಲ್ಲಿ ಆ ಗೂಡೇ ಕೊನೆಯ ಘಟ್ಟ. ಅದಕ್ಕೂ ಮೀರಿ ಅಲ್ಲಿ ಏನೂ ನಡೆಯಲ್ಲ. ಗೂಡು ತಯಾರಾಗತ್ತೆ, ಮರಿಗಳನ್ನ ಇಡತ್ತೆ, ಆಮೇಲೆ ಉಳಿದ ಪ್ರಾಕೃತಿಕ ಚಕ್ರ ಮುಂದುವರಿಯತ್ತೆ, ಅಲ್ಲಿಗೆ ಮುಗೀತು. ಆದರೆ ಮನುಷ್ಯರಲ್ಲಿ ಬಯಾಲಜಿಯನ್ನ ಮೀರಿ ಸಮಾಜ ಅಂತ ಒಂದಿದೆ. ಮನುಷ್ಯರ ವಿಚಾರದಲ್ಲಿ ಆ ಹೆಣ್ಣು ಗೂಡಿನಲ್ಲಿದ್ರೆ ಗಂಡಸಿಗೆ ಅವಳನ್ನ ಇನ್ನಷ್ಟು ಹೆಚ್ಚು ಶೋಷಣೆ ಮಾಡೋದಕ್ಕೆ ಅದು ಅವಕಾಶ ಮಾಡಿಕೊಡತ್ತೆ. ಹೆಣ್ಣು ಪಕ್ಷಿ ಮೊಟ್ಟೆಗಳನ್ನು ಅಥವಾ ಮರಿಗಳನ್ನು ನೋಡಿಕೊಳ್ತಿರೋದ್ರಿಂದ ಅದಕ್ಕೆ ಹಾರೋದಕ್ಕಾಗಲ್ಲ. ಆಗ ಗಂಡು ಪಕ್ಷಿ ಅದನ್ನ ಶೋಷಣೆ ಮಾಡಲ್ಲ. ಆ ಸ್ಥಿತಿಯನ್ನ ಗಂಡು ಪಕ್ಷಿ ದುರುಪಯೋಗ ಮಾಡಲ್ಲ. ಆದರೆ ಮನುಷ್ಯರ ವಿಚಾರದಲ್ಲಿ ಹಾಗಲ್ಲ. ಹೆಣ್ಣು ಮಕ್ಕಳು ಗೂಡಿನಲ್ಲಿ ಕುಳಿತುಕೊಂಡು ಮಕ್ಕಳನ್ನ ನೋಡಿಕೊಳ್ತಿದ್ರೆ ಗಂಡು ಅವಳನ್ನ ದುರ್ಬಳಕೆ ಮಾಡಿಕೊಳ್ಳೋ ಸಾಧ್ಯತೆ ತುಂಬಾ ಇರತ್ತೆ.
ಹೆಣ್ಣು ತನ್ನ ಜೈವಿಕ ಸ್ವರೂಪವನ್ನ ದಾಟಿಕೊಂಡು ಹೋಗಬೇಕು. ಆ ಗೂಡು ಹೆಣ್ಣಿನ ಜೈವಿಕ ಸ್ವರೂಪದ ಅಭಿವ್ಯಕ್ತಿ. ಎಲ್ಲಿಯವರೆಗೂ ಆ ಗೂಡು ಇರುತ್ತೋ ಅಲ್ಲಿಯವರೆಗೂ ಹೆಣ್ಣು ಶೋಷಣೆಗೆ ಒಳಗಾಗ್ತಾನೆ ಇರ್ತಾಳೆ. ದುರದೃಷ್ಟವಶಾತ್ ಹೆಣ್ಣು ಈಗಲೂ ಆ ಗೂಡು ತನ್ನ ಆಸ್ತಿ ಅಂದುಕೊಂಡಿದ್ದಾಳೆ. ಆ ಗೂಡು ತನ್ನನ್ನು ರಕ್ಷಿಸೋ ರಕ್ಷಾಕವಚ ಅಂದುಕೊಂಡಿದ್ದಾಳೆ. ಆ ಗೂಡು ನಿಮ್ಮ ಬಂಧು ಅಲ್ಲ, ಆ ಗೂಡು ನಿಮ್ಮ ಭದ್ರತೆಯೂ ಅಲ್ಲ, ಆ ಗೂಡು ನಿಮ್ಮ ಬಂಧನ. ಗಂಡಸಿಗೆ ಆ ಗೂಡಿನ ಬಗ್ಗೆ ಅಸಡ್ಡೆ ಇದೆ ಅಷ್ಟೇ. ಹಾಗೆ ನೋಡಿದ್ರೆ ಹೆಣ್ಣಿಗೂ ಕೂಡ ಆ ಗೂಡಿನ ಬಗ್ಗೆ ಅಸಹ್ಯವೆನಿಸಬೇಕು. ಬದಲಿಗೆ ಹೆಣ್ಣೇ ಸ್ವತಃ ಆ ಗೂಡನ್ನು ಹುಡುಕ್ತಾಳೆ. ಮತ್ತು ಹೆಣ್ಣು ಗೂಡನ್ನು ಹುಡುಕಿದಳು ಅಂದ್ರೆ ಅವಳು ಅದನ್ನ ಹುಡುಕೋದು ಒಂದು ಸೆರೆಮನೆಯನ್ನಾಗಿ ಮಾತ್ರ. ಗಂಡಸು ಆ ಗೂಡಿನ ವಿರುದ್ಧ ದಂಗೆ ಏಳಲ್ಲ. ಗಂಡಸು ಅದರ ಬಗ್ಗೆ ಅಸಡ್ಡೆ ತೋರಿಸ್ತಾನೆ ಅಷ್ಟೇ, ಸರಿತಾನೆ? ಗೂಡು ಇದ್ರೆ ಗಂಡಸು ಸರಿ ಬರ್ತೀನಿ ಅಂತಾನೆ. ಗೂಡು ಇಲ್ಲಂದ್ರೂ ಗಂಡಸು ಹೋಟೆಲ್ ರೂಮ್ನಲ್ಲೂ ಇರಬಲ್ಲ, ಹಾಸ್ಟೆಲ್ನಲ್ಲೂ ಇರಬಲ್ಲ. ಕೆಲವೊಮ್ಮೆ ಆಕಾಶದ ಕೆಳಗೋ ಮರದ ಕೆಳಗೋ ಮಲಗೋಕು ಗಂಡಸು ತಯಾರಾಗಿರ್ತಾನೆ. ಸ್ವತಃ ಹೆಣ್ಣೆ ಆ ಗೂಡು ಬೇಕು ಅಂತ ಹೇಳೋದು. ಹೆಣ್ಣು ಆ ಗೂಡಿನ ವಿರುದ್ಧ ದಂಗೆ ಏಳಬೇಕಾಗತ್ತೆ. ಆ ಗೂಡು ಇರೋವರೆಗೂ ಹೆಣ್ಣು ಬಂಧಿತಳಾಗಿಯೇ ಇರ್ತಾಳೆ. ವಿಪರ್ಯಾಸ ಏನಂದ್ರೆ ಅದಕ್ಕೋಸ್ಕರ ಜೋರಾಗಿ ಹಠ ಮಾಡೋದು ಸ್ವತಃ ಹೆಣ್ಣೆ. ಒಂದು ಸಂಬಂಧವಿದೆ ಅನ್ಕೊಳ್ಳಿ, ಅದರಲ್ಲಿ ಡಾರ್ಲಿಂಗ್ ನಾವು ಯಾವಾಗ ಮದುವೆ ಆಗೋಣ ಅಂತ ಮೊದಲು ಕೇಳೋದು ಹೆಣ್ಣೆ. ಮದುವೆ ಆದ ಮೇಲೂ ಅವಳೇ ಸತತವಾಗಿ ಪೀಡಿಸ್ತಾ ಇರ್ತಾಳೆ, ನಮ್ಮದೇ ಆದ ಒಂದು ಸ್ವಂತ ಮನೆ ಯಾವಾಗ ಅಂತ. ಹೆಣ್ಣು ತನಗೆ ತಾನೇ ಅತ್ಯಂತ ದೊಡ್ಡ ಶತ್ರು. ಯಾಕಂದ್ರೆ ಅವಳನ್ನ ನಡೆಸೋದೇ ಅವಳ ಪ್ರಾಕೃತಿಕ ಸಂರಚನೆ. ಗಂಡಸು ಕೂಡ ಪ್ರಾಕೃತಿಕ ಸಂರಚನೆಯಿಂದಲೇ ಸಂಚಾಲಿತ. ಆದರೆ ಅವನು ತನ್ನ ಬುದ್ಧಿಶಕ್ತಿಗೂ ಬದ್ಧನಾಗಿರ್ತಾನೆ. ಹೆಣ್ಣಿನ ಹೋಲಿಕೆಯಲ್ಲಿ ಬುದ್ಧಿಶಕ್ತಿಯೊಂದಿಗೆ ಅವನ ಬದ್ಧತೆ ಸ್ವಲ್ಪ ಹೆಚ್ಚು. ಹೆಣ್ಣು ಒಂದ್ ರೀತಿ ತುಂಬಾ ಬಯಾಲಜಿಕಲ್. ಅದು ಒಂದು ಅರ್ಥದಲ್ಲಿ ಒಳ್ಳೇದೇ. ಯಾಕಂದ್ರೆ ನೀವು ಒಂದ್ವೇಳೆ ಬಯಾಲಜಿಕಲ್ ಅಲ್ಲ ಅಂದ್ರೆ ಬಹುಶಃ ಇಂಟೆಲೆಕ್ಚುವಲ್ ಆದ್ರೂ ಆಗಿರ್ತಿದ್ರಿ. ಮತ್ತು ಆ ಬುದ್ಧಿಶಕ್ತಿ ಅನ್ನೋದು ವರವಾಗೋದಕ್ಕಿಂತ ಹೆಚ್ಚಾಗಿ ಶಾಪವಾಗಿದೆ. ಹೆಣ್ಣು ಹೆಚ್ಚು ಸರಳ, ಆಕೆ ತುಂಬಾ ಮುಗ್ಧೆ.
ಹೆಣ್ಮಕ್ಕಳು ಸರಳವಾಗಿರ್ತಾರೆ ಮತ್ತು ಮುಗ್ಧರು ಅನ್ನೋದನ್ನ ನಾನು ಧೈರ್ಯವಾಗಿ ಹೇಳಬಹುದು. ಹೇಗಂದ್ರೆ, ಹೆಣ್ಣು ಕೂಡ ಪ್ರಾಣಿಗಳಂತೆ ಜೈವಿಕ ಸಂರಚನೆಯಿಂದಲೇ ನಡೆಸಲ್ಪಡುತ್ತಾಳೆ. ಅವಳು ಭಾವನಾತ್ಮಕ. ಆದ್ರೆ ಆ ಭಾವನೆಗಳು ನಿಜವಾಗಿಯೂ ತಿಳುವಳಿಕೆಯಿಂದ ಬಂದಿದ್ದಲ್ಲ, ಬುದ್ಧಿಶಕ್ತಿಯಿಂದಲೂ ಬಂದಿರಲ್ಲ. ಆ ಭಾವನೆಗಳು ಬಂದಿರೋದು ಅವಳ ದೇಹದಿಂದ, ಅವಳ ಜೈವಿಕ ಸ್ಥಿತಿಗತಿಗಳಿಂದ, ಅವಳ ಹಾರ್ಮೋನುಗಳಿಂದ. ಮಗುವಿನೊಂದಿಗೆ ಅವಳ ತಾದಾತ್ಮ್ಯವನ್ನ ನೋಡಿ. ಅದರಲ್ಲಿ ಯಾವುದೇ ರೀತಿಯ ಅರಿವಿಲ್ಲ. ಅದೆಲ್ಲವೂ ಪ್ಯೂರ್ ಬಯೋಲಾಜಿಕಲ್, ಹಾರ್ಮೋನಲ್. ಗಂಡಸರ ವಿಚಾರದಲ್ಲಿ ಅಂತಹ ಯಾವುದೇ ಬಂಧನಗಳಿಲ್ಲ. ಅವರಿಗೆ ಅನಿವಾರ್ಯತೆಯೂ ಇಲ್ಲ. ಹೆಣ್ಣನ್ನು ಕಟ್ಟಿಹಾಕಿರೋದು, ಅವಳ ಬಂಧನಕ್ಕೆ ಕಾರಣವಾಗಿರೋದು, ಸೆರೆಮನೆಯಲ್ಲಿ ನೂಕಿರೋದು ಅವಳ ಜೈವಿಕ ಸಂರಚನೆ. ಹೆಣ್ಣು ತನ್ನನ್ನು ತಾನು ತನ್ನ ದೇಹ, ಗೂಡು ಮತ್ತು ಜೈವಿಕ ಸಂರಚನೆಯ ಜೊತೆ ಗುರುತಿಸಿಕೊಂಡಿರೋವರೆಗೂ ಅವಳಿಗೆ ಸ್ವಾತಂತ್ರ್ಯ ಅನ್ನೋದು ದೂರದ ಮಾತು. ಹೆಣ್ಣು ತನ್ನ ದೇಹ ಒಂದು ಆಸ್ತಿ ಅಂದುಕೊಂಡಿರುವವರೆಗೂ ಅವಳಿಗೆ ಬಿಡುಗಡೆ ಇಲ್ಲ. ಸ್ವಾತಂತ್ರ್ಯ ಅಂದ್ರೆ ತನ್ನ ದೇಹವನ್ನ ಪ್ರದರ್ಶಿಸೋದು ಅಂತ ಎಲ್ಲಿವರೆಗೂ ಅವಳಿಗನಿಸತ್ತೋ ಅವಳಿಗೆ ಬಿಡುಗಡೆ ಇಲ್ಲ. ಈ ಇಬ್ಬರಲ್ಲಿ ಹೆಚ್ಚು ದಮನಕ್ಕೊಳಗಾದವರು ಹೆಣ್ಣು ಮಕ್ಕಳೇ. ಹಾಗಾಗಿ ಕ್ರಾಂತಿ ಹುಟ್ಟಬೇಕಾದ್ದು ಹೆಣ್ಣಿನಿಂದಲೇ. ಒಂದ್ವೇಳೆ ಓರ್ವ ಹೆಣ್ಣು ತನ್ನ ದೇಹಭಾವದ ವಿರುದ್ಧ ಬಂಡಾಯವೆದ್ದು ಗಟ್ಟಿಯಾಗಿ ನಿಂತರೆ ಆ ಮೂಲಕ ಒಂದು ಕ್ರಾಂತಿ ಆರಂಭವಾಗತ್ತೆ ಅಂತ ಹೇಳಬಹುದು. ಅದು ಸ್ತ್ರೀ ಮತ್ತು ಪುರುಷ ಇಬ್ಬರನ್ನೂ ಒಳಗೊಂಡಂತೆ ಇಡೀ ಮಾನವಕುಲವನ್ನೇ ಮುಕ್ತಗೊಳಿಸುತ್ತೆ. ಈ ಎರಡು ಲಿಂಗಗಳಲ್ಲಿ ಯಾವುದು ಕ್ರಾಂತಿಗೆ ನಾಂದಿ ಹಾಡಬೇಕು ಅಥವಾ ಸಾಧ್ಯತೆ ಹೆಚ್ಚು ಅನ್ನೋದರ ಬಗ್ಗೆ ನೀವು ನನ್ನನ್ನು ಕೇಳಿದರೆ ನಾನು ಹೆಣ್ಮಕ್ಕಳು ಅಂತ ಹೇಳ್ತೀನಿ. ಏಕೆಂದರೆ ಈ ಇಬ್ಬರಲ್ಲೂ ಹೆಚ್ಚು ಶೋಷಣೆಗೆ ಒಳಗಾದವರು ಹೆಣ್ಣು ಮಕ್ಕಳು. ಒಮ್ಮೆ ಕ್ರಾಂತಿ ಆರಂಭವಾದ ಮೇಲೆ ಸ್ಪಷ್ಟವಾಗಿಯೇ ಪುರುಷನು ಕೂಡ ಮುಕ್ತನಾಗುತ್ತಾನೆ. ಆದರೆ ಹೆಣ್ಣು ಹೇಗೆ ಪುರುಷನಿಗೆ ಜನ್ಮ ನೀಡುತ್ತಾಳೋ ಅದೇ ರೀತಿಯಲ್ಲಿ ಅವನು ಮುಕ್ತನಾಗೋದಕ್ಕೆ ಬೇಕಾದ ಸ್ವಾತಂತ್ರ್ಯಕ್ಕೂ ಅವಳೇ ಜನ್ಮ ನೀಡಬೇಕಾಗತ್ತೆ. ಗಂಡಸಿಗೆ ತನ್ನದೇ ಆದ ಸ್ವಾತಂತ್ರ್ಯಕ್ಕೆ ಜನ್ಮ ಕೊಡೋಕೆ ಆಗಲ್ಲ. ಸ್ವಾತಂತ್ರ್ಯ ಕೂಡ ಹೆಣ್ಣಿನಿಂದಲೇ ಹುಟ್ಟಬೇಕು. ಆದರೆ ಅದು ಆಗ್ತಾ ಇರೋ ಹಾಗೆ ಕಾಣ್ತಿಲ್ಲ. ಹೆಣ್ಣು ಭಯಂಕರವಾಗಿ ದೇಹದೊಂದಿಗೆ ಗುರುತಿಸಿಕೊಂಡಿದ್ದಾಳೆ. ಮತ್ತು ನೀವೇನು ಈ ಆಧುನಿಕತೆ, ಸ್ವಾತಂತ್ರ್ಯ ಅಥವಾ ಫೆಮಿನಿಸಂ ಅಂತ ಕರಿತೀರಲ್ಲ, ಅದೆಲ್ಲ ದುರದೃಷ್ಟವಶಾತ್ ಇನ್ನೂ ಹೆಚ್ಚು ದೇಹ ಕೇಂದ್ರಿತವೇ ಆಗಿದೆ. ಇಷ್ಟೇ ಏನಂದ್ರೆ ಆ ಭಾವನೆ ಈಗ ಸ್ವಲ್ಪ ಮಟ್ಟಿಗೆ ಮರೆಮಾಚಿದೆ.
ದೇಹವನ್ನು ಮೀರಿ ಹೋಗೋಕೆ ಒಂದೇ ಒಂದು ದಾರಿ ಇದೆ, ಅದಂದ್ರೆ ಸತ್ಯದ ದಾರಿ, ಆಧ್ಯಾತ್ಮದ ದಾರಿ. ಮಿಕ್ಕೆಲ್ಲ ದಾರಿಗಳು ದೇಹದಿಂದ ಶುರುವಾಗಿ ದೇಹದವರೆಗೆ ಮಾತ್ರ ಸಾಗುತ್ತವೆ. ಅಂದ್ರೆ ಬಚ್ಚಿಟ್ಟಿರುವುದನ್ನ ಬಹಿರಂಗಪಡಿಸೋದು. ನೀವು ದೇಹದಿಂದ ಶುರುವಾಗಿಸಿ ಮುಟ್ಟೋದು ದೇಹವನ್ನೇ. ಏನು ಮರೆಮಾಚಿದ್ರಿ? ದೇಹವನ್ನು. ಮತ್ತು ಈಗ ಯಾವುದನ್ನ ಬಹಿರಂಗಪಡಿಸ್ತಿದ್ದೀರಿ? ದೇಹವನ್ನೇ. ಈ ಎಲ್ಲ ದೊಡ್ಡ ಬಿಡುಗಡೆಯ ಚಳುವಳಿ ನಿಮ್ಮನ್ನು ದೇಹದಿಂದ ದೇಹಕ್ಕಷ್ಟೇ ಕರ್ಕೊಂಡು ಹೋಗಿದೆ. ಹಾಗಾಗಿ ಅಲ್ಲಿ ಯಾವುದೇ ಬಿಡುಗಡೆ ಇಲ್ಲವೇ ಇಲ್ಲ. ನಿಮ್ಮನ್ನು ಮೋಸ ಮಾಡ್ತಿದ್ದಾರೆ, ವಂಚಿಸ್ತಿದ್ದಾರೆ ಅಷ್ಟೇ. ಹೆಣ್ಮಕ್ಕಳಿಗೆ ಮುಕ್ತಿಯ ಏಕೈಕ ಮಾರ್ಗವೆಂದರೆ ಆಧ್ಯಾತ್ಮಿಕ ಮಾರ್ಗ. ಅಯ್ಯೋ, ಇದನ್ನು ಕೇಳಿದ್ರೆ ತುಂಬಾ ಹಳೆಯ ಕಾಲದ ಮಾತು ಅನ್ನಿಸಬಹುದಲ್ವಾ? ನಿಜ ಹೇಳ್ಬೇಕಂದ್ರೆ ಧರ್ಮವೇ ಸ್ತ್ರೀಯರ ಪಾಲಿಗೆ ಶಾಪ ಅಂತ ನೀವು ಹೇಳ್ತೀರಿ. ಧರ್ಮದ ಹೆಸರಿನಲ್ಲಿ ಅವಳನ್ನ ಕಟ್ಟಿ ಹಾಕಲಾಗಿದೆ, ದಬ್ಬಾಳಿಕೆ ಮಾಡಲಾಗಿದೆ ಅಂತ ಹೇಳ್ತೀರಿ. ಆದರೆ ಅದು ವಾಸ್ತವಿಕ ಧರ್ಮವಲ್ಲ, ಅದು ಸುಳ್ಳು ಧರ್ಮ. ಹಾಗಾಗಿ don't throw the baby out with bath water. ಒಬ್ಬ ಹೆಣ್ಣು ಮಗಳನ್ನ ರಕ್ಷಿಸೋಕೆ ಸಾಧ್ಯವಾಗುವುದಾದ್ರೆ ಅದು ನಿಜವಾದ ಆಧ್ಯಾತ್ಮಿಕತೆಯ ಮೂಲಕ ಮಾತ್ರವೇ ಸಾಧ್ಯ. ಯಾಕಂದ್ರೆ ಆಧ್ಯಾತ್ಮಿಕತೆ ಮಾತ್ರವೇ ನಿಮ್ಮನ್ನು ದೇಹಭಾವವನ್ನು ಮೀರಿ ಹೋಗುವಂತೆ ಮಾಡಬಲ್ಲದು.